ಸ್ವಲ್ಪ
ಸರ್, ಕಾಸ್ಟ್ ಇದ್ರೆ ಕಾಸ್ಟ್ ಸರ್?
ಇದ್ರ ಇದ್ರ ಕಾಸ್ಟ್ ನೋಡ್ರಿ, ಇದ್ರ ಜೊತೆ 4 ಕುಂಟೆ ಒಂದ್ ನೇಗಿಲು ಕೊಡ್ತೀವಿ. ಇದ್ರ ಜೊತೆ 38,000 ಇದೆ ರೀ.
38,000 ಇದೆ. ಸ್ನೇಹಿತರೆ, ಇವತ್ತು ನಾವು ಮುಂಗಾರ ಹಂಗಾಮು ಬಿತ್ತನೆ ಮಾಡ್ಲಿಕ್ಕೆ ಶುರು ಮಾಡಿವಿ. ಈಗ ಶುರು ಮಾಡಿದ ನಂತರ ನಾವೇನ್ ಮಾಡಿರ್ತೀವಿ, ಎಡೆ ಕುಂಟೆ ಹೊಡಿಬೇಕು, ಕಳೆ ನಿರ್ವಹಣೆ ಮಾಡ್ಬೇಕು, ಬಿತ್ತಿದ್ವಿ ಹುಟ್ಟಿದ್ವಿ, ನಾವ್ ಹೆಂಗ್ ಮಾಡ್ಬೇಕು ಅಂತ ಅನ್ಕೊಂತಿರ್ತೀವಿ. ಅದಕ್ಕೆ ಮುಂಚೆ ಏನ್ ಮಾಡ್ಬಿಟ್ಟಿರ್ತೀವಿ, ಬರೇ ನಾವು ಟ್ರ್ಯಾಕ್ಟ್ರಲ್ಲೇ ಅಥವಾ ಮಿಷನರಿಲ್ಲೇ ನಾವ್ ಏನ್ ಮಾಡ್ಬಿಡ್ತೀವಿ, ಹೊರಗೋದು ಏನೋ ರೆಡಿ ಮಾಡೋದಾಗ್ಲಿ, ಬಿಸಿಲು ತಿನ್ಸೋಕೆ ನಾವು ನೇಗಿಲು ಹೊಡೆದಾಗ್ಲಿ ಎಲ್ಲವನ್ನೂ ನಾವು ಈ ತರ ಟ್ರ್ಯಾಕ್ಟರ್ನ ಬಳಸ್ಬಿಟ್ಟಿರ್ತೀವಿ. ನೋಡ್ರಿ, ಬಿತ್ತನೆ ಮಾಡ್ಬೇಕಪ್ಪ ಅಂತಂದ್ರೂ ಇದೇ ತರ ಟ್ರ್ಯಾಕ್ಟರ್ಲೇ ನಾವು ಏನ್ ಮಾಡ್ಬಿಡ್ತೀವಿ, ಕೂರಿಗೆನ ಬಳಸ್ಬಿಟ್ಟಿರ್ತೀವಿ. ಈಗ ಮತ್ತೆ ನಮ್ ತಲೆಗೆ ಏನ್ ಹೊಕ್ಕೊಂಡ್ಬಿಟ್ಟಿರ್ತ, ನಾವು ನಮ್ ಕಡೆ ಎತ್ತಿಲ್ಲ, ನಾವ್ ಏನ್ ಮಾಡ್ಬೇಕು, ಎಡೆಗಡೆ ಹೊಡ್ಕೋಬೇಕು ಅಂತ ಅನ್ನೋದು ಒಂದು ಎಲ್ಲರಿಗೂ ಬರುತ್ತೆ. ಯಾಕಂದ್ರೆ ಕಳೆ ನಿರ್ವಹಣೆ ಮಾಡ್ಲಿಲ್ಲಪ್ಪ ಅಂದ್ರೆ ನಮ್ಗೆ ಒಳ್ಳೆ ಬೆಳೆ ಸಿಗಲ್ಲ. ಇದರ ಕಾಸ್ಟ್ ಹೇಳಿದಾರ. ಇನ್ನೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಎಲ್ಲ ನೀವು ತಿಳ್ಕೊಬೇಕಂದ್ರ ಸಂಪೂರ್ಣ ವಿಡಿಯೋ ನೋಡ್ರಿ. ನಮ್ಮ ಚಾನಲ್ ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು, ನಿಮ್ಮೂರು, ನಿಮ್ಮ ವಿಳಾಸ?
ನನ್ನ ಹೆಸರು ಮಂಜುನಾಥ್ ಬಸನಕಟ್ಟಿ ಅಂತೇಳಿ.
ಹ್ಞೂ ಸರ್.
ಗದಗ ಡಿಸ್ಟಿಕ್, ಲಕ್ಷ್ಮೀಶ್ವರ ತಾಲೂಕು, ಪುಟ್ಟಗಾಂವ್ ಬಡ್ನಿ ಗ್ರಾಮದಲ್ಲಿ ನಮ್ಮದು ವರ್ಕ್ಶಾಪ್ ಇದೆ ರೀ ಇದು.
ಹ್ಞೂ ಸರ್.
ನಾವು ಇದರ ಎಕ್ಸ್ಪೀರಿಯನ್ಸ್ ಅಂದರೆ ಒಂದು 20 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನಮಗೆ.
20 ವರ್ಷ ಸರ್.
20 ವರ್ಷದ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಮಾಡೋದ್ರಲ್ಲಿ ಒಂದು 20 ವರ್ಷದ ಅನುಭವ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು 15 ವರ್ಷ ಬೇರೆದಲ್ಲಿ ವರ್ಕ್ ಮಾಡಿದ್ದೀವಿ.
ಹ್ಞೂ ಸರ್.
ಆನಂತರ ಇಲ್ಲಿ ನಮ್ಮದು ಸ್ವಂತ ಊರಿದು, ಇಲ್ಲಿ ಸ್ವಂತ ಊರು, ಸ್ವಂತ ಮನೆ ಇದೆಯಲ್ಲ, ಇಲ್ಲೇ ಇದೊಂದು ಮಷಿನ್ ಮಾಡ್ಬೇಕಂತೇಳಿ ನಮ್ಗೊಂದು ತಲೆಯಲ್ಲಿ ಐಡಿಯಾ ಬಂತು.
ಹಾಂ, ಸ್ವಂತ ಊರು ಸರ್ ಇದು ಊರು? ಹ್ಞೂ ಸರ್. ಹ್ಞೂ ಸರ್.
ನಮ್ಮ ಫ್ರೆಂಡ್ ಒಬ್ಬರು ಮಷಿನ್ ಇದು ಬೇಕು ಅಂತಂದಿದ್ರು, ಅದನ್ನು ತರಲಿಕ್ಕೇ ಹೋದವ್ರು ನಾವು.
ಹ್ಞೂ ಹ್ಞೂ ಸರ್. ಹ್ಞೂ, ಎಲ್ಲಿ ಹೋಯ್ತು ಸರ್?
ಇದು ನಾವು ಇಲ್ಲಿ ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕಿನಲ್ಲಿ ಒಂದು ಕಡೆ ವರ್ಕ್ ಮಾಡ್ತಾರೆ ಅದನ್ನ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನ ತರಲಿಕ್ಕೆ ಹೋದರೆ ಅವರು ಏನಂದರೆ 20 ದಿನ ಬೇಕು ನಮ್ಮ ಮಷಿನ್ ಕೊಡಲಿಕ್ಕೆ ಅಂತ ಹೇಳಿದರು.
ಕೊಡಲಿಕ್ಕೆ ಸರ್.
ಆರ್ಡ್ರ್ ತೊಗೊಂಡ್ರೆ 20 ದಿನ ಬೇಕು ಅಂತ ಹೇಳಿದ್ರು. ಆ ಪ್ರಕಾರ ನಾವೇನು ಮಾಡಿದ್ವಿ, ನಮ್ಮ ಫ್ರೆಂಡ್ ಏನಾದ್ರು ನೀನೇ ಮಾಡಿಬಿಡು ಅನ್ನೋಂಥ ಒಂದು ಐಡಿಯಾ ಕೊಟ್ಟರು.
ಹ್ಞೂ ಸರ್. ಹಾಂ, ಅಂದ್ರೆ ಅದೇನಾಯ್ತು ರೀ, ನೀವು ತರಕ್ಕೆ ಹೋದಾಗ ಅವ್ರು ಟೈಮ್ ತೊಗೊಂಡಕ್ಕೆ ನೀವೇ ಮಾಡಿದ್ರೆ ನೀವೇ.
ಒಂದು ತರಕ್ಕೆ ಹೋದಲ್ಲಿ ನಾವೇ ಸ್ವತಃ ನಾವೇ ಮಾಡಿದ್ರೆ ಆಯ್ತು ಅನ್ನೋ ಪ್ಲಾನ್ ಮಾಡ್ಕೊಂಡು ಒಂದು ವಾರದಲ್ಲಿ ಒಂದು ಮಷಿನ್ ಸೆಟಪ್ ಮಾಡಿದ್ವಿ.
ಹ್ಞೂ
ಅದೇ ಅವರು ಮಷಿನ್ ಯಾವ ಥರ ಮಾಡ್ತಾರೆ ಅದೇ ಥರ ಮಷಿನನ್ನು ನಾವು ರೆಡಿ ಮಾಡಿದ್ವಿ.
ಹ್ಞೂ
ಆದ್ರೆ ಅದು ನಮಗೆ ಅಷ್ಟು ಸರಿ ಬರಲಿಲ್ಲ, ಇಂಬ್ಯಾಲೆನ್ಸ್ ಆಯ್ತು. ಅದು ಯಾವ ಥರ ಇದೆ ಅದೇ ಥರನೇ ಮಾಡಿದ್ವಿ, ಇಂಬ್ಯಾಲೆನ್ಸ್ ಆಯಿತು.
ಹ್ಞೂ ಹ್ಞೂ
ಆ ಥರ ಬೇಡ ಅಂತೇಳಿ ಇದನ್ನು ಸಕ್ಸಸ್ ಮಾಡಬೇಕು, ಇದನ್ನು ಈ ಥರ ನಾವು ಚೇಂಜಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತದೆ ಅನ್ನೋವಂಥ ಪ್ಲಾನ್ ಇಟ್ಕೊಂಡು ಒಳ್ಳೇದಾಗ್ತದೆ, ನಮ್ಮ ರೈತರಿಗೆ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶದಿಂದ ನನ್ನದೇ ಆದಂಥ ಒಂದು ಪ್ಲಾನನ್ನು ನನ್ನ ಅನುಭವದಲ್ಲಿ ಈ ಥರ ಒಂದು ಮಷಿನ್ ಸೆಟಪ್ ಮಾಡಿದ್ವಿ.
ಒಟ್ಟು ಮಾಡಲೇಬೇಕು ಅಂತ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ.
ಇದರೊಳಗಡೆ ಸಿಂಗಲ್ ವೀಲ್ನು ಮಾಡ್ಕೋಬೋದು, ಡಬಲ್ ವೀಲ್ನು ಮಾಡ್ಕೋಬೋದು.
ಹಾಂ ಹಾಂ
ಇದ್ರೊಳಗಡೆ ಇವೆರಡು ವೀಲ್ ಇದಾವಲ್ರಿ, ಇವನ್ನ ಸಿಂಗಲ್ ಮಾಡಿಕೊಂಡು ಸಿಂಗಲ್ ವೀಲ್ ಕನ್ವರ್ಟ್, ಎರಡು ಮಷಿನ್ ಅವಶ್ಯಕತೆ ಇಲ್ಲ ನಿಮಗೆ.
ಹಾಂ ಸರ್. ಇವೆರಡು ವೀಲನ್ನು ಸಿಂಗಲ್ ವೀಲ್ ಮಾಡೋದ್ರೆ.
ಒಂದೇ ಮಷಿನ್ನಲ್ಲಿ ಎರಡು ವೀಲುಗಳನ್ನು ಒಳಗೆ ಹಾಕೊಂಡು ಸಿಂಗಲ್ ವೀಲ್ ಕನ್ವರ್ಟ್ ಆಗ್ತದೆ.
ಹಾಂ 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 ಸರ್. ಹಾಂ,
ಒಂದು ವೀಲನ್ನು ತೆಗೆದು ಎರಡು ವೀಲ್ ಮಾಡ್ಕೊಂಡು ಡಬಲ್ ವೀಲ್ ಕನ್ವರ್ಟ್ ಆಗ್ತದೆ.
ಡಬಲ್ ವೀಲ್.
ಎರಡು ಎಕ್ಸೆಲ್ಗಳನ್ನ ಕೊಡ್ತೀವಿ. ಈ ಥರ ಅಡ್ಜಸ್ಟ್ಮೆಂಟನ್ನು ಮಾಡಿಕೊಂಡು ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಆಗದೇ ರೀತಿಯಲ್ಲಿ ನಾವು ಮಷಿನನ್ನು ಸೆಟಪ್ ಮಾಡಿದ್ವಿ.
ಹ್ಞೂ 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 ಸರ್.
ಟ್ರಯಲ್ ನೋಡಿದ್ವಿ, ಎಲ್ಲ ಸಕ್ಸಸ್ ಆದ ನಂತರ ನಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ, ನಮ್ಮ ಸಂಸಾರ ಅಂತೇಳಿ. ಆ ಯೂಟ್ಯೂಬ್ ಚಾನಲ್ನ ಅಪ್ಲೋಡ್ ಮಾಡಿದ ನಂತರ ರೈತರದ್ದು ಕಾಮೆಂಟ್ಸು, ನಂತರ ಅವ್ರ ಸಪೋರ್ಟು ಚೆನ್ನಾಗಿ ಸಿಕ್ತು.
ಹ್ಞೂ ಸರ್. ಹ್ಞೂ
ಮಾಡಿರಿ ಮಷಿನ್, ನಮ್ಗೆ ಬೇಡಿಕೆ ಇದೆ, ನಿಮ್ಮ ಮಷಿನ್ ನೋಡ್ಬೇಕು ಅಂತಂದರೆ ಒಂದೇ ವಾರದಲ್ಲಿ ಒಂದು 20 ಜನ ರೈತರು ಬಂದು ನಮ್ಮ ಮಷಿನನ್ನು ನೋಡಿದ್ರು.
ಹ್ಞೂ ಸರ್. ನೋಡಿದೆ ಸರ್.
ಅದರೊಳಗಡೆ ಒಂದು 5 ಜನ ಆರ್ಡ್ರ್ ಮಾಡಿನೂ ಹೋದ್ರು.
ಹ್ಞೂ ಹ್ಞೂ
ಅದ್ರ ಕಂಟಿನ್ಯೂ ಹಾಗೆ ಈಗ ವರ್ಕ್ ಮಾಡ್ತಾ ಮಾಡ್ತಾ ಒಂದು ವರ್ಷದಲ್ಲಿ 20 ಮಷಿನ್ ಸೇಲ್ ಮಾಡಿದ್ವಿ.
ಒಂದೇ ವರ್ಷದಲ್ಲಿ 20.
ಒಂದೇ ವರ್ಷದಲ್ಲಿ 20 ಮಷಿನ್ ಹಾಸನ ಕೊಟ್ಟಿದ್ದೀವಿ ರೀ, ಹಿರಿಯೂರು ಕೊಟ್ಟಿದ್ವಿ, ಚಿತ್ರದುರ್ಗ ಕೊಟ್ಟಿದ್ದೀವಿ ರೀ, ಹಾನಗಲ್ ಕೊಟ್ಟಿದ್ದೀವಿ, ಬಾಗಲಕೋಟೆ ಕೊಟ್ಟಿದ್ದೀವಿ, ಕುಂದಗೋಳ ಕೊಟ್ಟಿದ್ದೀವಿ ರೀ, ಬೆಳ್ಳಟ್ಟಿ, ಆನಂತರ ಇಲ್ಲಿ ನಮ್ಮ ತಾಲೂಕಿನಲ್ಲಿ 4 ಮಷಿನ್ಗಳು ಹೋಗಿದೆ.
ಹ್ಞೂ
ಈಗ ಸದ್ಯ 5 ಮಷಿನ್ಗಳು ರೆಡಿ ಆಗ್ತಾ ಇದೆ.
ರೆಡಿ ಅದ ಸರ್. ಈಗ ಇಲ್ಲಿ ಎಷ್ಟೆಲ್ಲ ಮಿಷನ್ ರೈತರು ಹೋಗ್ಯಾರಂದ್ರ ಇದು ಯಾವ ಥರ ಲಾಭ ಆಗುತ್ತೆ ಅಂತ ಅಂದ್ರೆ ನಾ ಹೇಳೋದು ಬೆಳೆ ಯಾವ ಯಾವ ಬೆಳೆಗೆ ಅನುಕೂಲ ಆಗುತ್ತೆ?
ಈಗ ನೋಡ್ರಿ, ಮೇನ್ ಈಗ ಇಂಟರ್ ಕಲ್ಟಿವೇಷನ್ಗೆ ರೈತರಿಗೆ ಬೇಕಾಗಿರ್ತಂಥ ಎಲ್ಲ ದೊಡ್ಡ ದೊಡ್ಡ ಮಷಿನ್ಗಳು, ಹೊಸ ಹೊಸ ಟೆಕ್ನಾಲಜಿ ಆಲ್ರೆಡಿ ನಮ್ಮ ರೈತರು ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಆದರೆ ಇಂಟರ್ ಕಲ್ಟಿವೇಷನ್ಗೆ ಭಾಳ ಪ್ರಾಬ್ಲಮ್ ಆಗಿದೆ. ಏನಂದರೆ ರೂಟ್ರುಗಳು ಈ ಕಂಪ್ನಿಯಿಂದ ರೂಟ್ರುಗಳು ಬರ್ತಾವೆ, ಅವು ರೂಟ್ರ್ ಮಾತ್ರ ಹೊಡಿತಾವೆ.
ಹ್ಞೂ
ಸಣ್ಣ ಬೆಳೆ ಸಣ್ಣ ಸಾಲಿನಲ್ಲಿ ನೀಟಾಗಿ ಕಳೆಯನ್ನು ತೆಗಿಲಿಕ್ಕೆ ಮಷಿನ್ಗಳು ಇಲ್ಲ.
ಕಳೆ ನಿರ್ವಹಣೆ. ಹ್ಞೂ ಹ್ಞೂ
ಇಂಥ ಮಷಿನ್ಗಳು ಏನಾಗ್ತದೆ, 18 ಇಂಚು ಸಾಲು ಗೊಂಜಾಳ ಬಿಟ್ಟಿದ್ರೆ ಸಣ್ಣದು 1.5 ಫೀಟ್ ಇದ್ದರೆ 2 ಕುಂಟೆಯನ್ನು ಹೊಡಿಬೋದು.
ಹ್ಞೂ ಹ್ಞೂ
ಈಗ 2 ಕುಂಟೆ ಅಟ್ಯಾಚ್ ಮಾಡ್ಕೊಡ್ತೀವಿ ನಾವು.
ಇದು ಅಲ್ಲ ಸರ್, ಈಗ 18 ಇಂಚ್ ಅಂದ್ರೆ ಇದು ನಾವು ಇದನ್ನ ಸಾಲ
ಈ ಎರಡು ವೀಲ್ಗಳನ್ನ ಒಳಗೆ ಹಾಕೋಬೇಕ್ರಿ.
ಈಗ ನಮ್ದು ಒಂದು ಏನಂದ್ರೆ ಇದು 15 ನೋಡಿ ಸರ್, 20 ಸಾಲ ಐತೆ ಸರ್.
18 ಇಂಚು 22 ಇಂಚು ಸಾಲು ಇರ್ತಾವ್ರಿ.
ಈಗ ನಾವು ಎರಡು ಸಾಲ ಒಳಗೆ ಇವೆರಡು ವೀಲನ್ನು ಇಲ್ಲಿ ಹಾಕೊಂಡ್ರಿ ಸರ್.
ಇಲ್ಲಿ ಹಾಕೊಂಡ್ರೆ 7 ಇಂಚು ನಿಮ್ಗೆ ವೀಲಿನ ಸೈಜ್ ಸಿಗ್ತದೆ ರೀ.
ಹಾಂ ಹಾಂ 7 ಇಂಚ್ ಸಿಗತ್ತೆ ರೀ.
7 ಇಂಚ್ ಅಷ್ಟೇ ಸೆಂಟ್ರಲ್ನಲ್ಲಿ ಹೋಗ್ತದೆ.
ಹಾಂ ಹಾಂ ರೀ, ಇಷ್ಟೇ ಬಂದ್ಬಿಡುತ್ತೆ.
7 ಇಂಚ್ ಹೋಗ್ತದೆ. ಆ ಕಡೆ ಈ ಕಡೆ ನೀವು ಗ್ಯಾಪ್ ಉಳಿತೈತಿ.
ಹ್ಞೂ ಹ್ಞೂ
1.5 ಫೀಟ್ ಇದ್ರೆ ಒಂದು ಸಾಲನ್ನ ನಡು ಗ್ಯಾಪ್ ಮಾಡ್ಕೊಂಡು 2 ಕುಂಟೆಯನ್ನು ಹೊಡೆಯೋದು.
2 ಕುಂಟೆ ಹಿಂದೆ ಹಾಕೋಬೋದು ಸರ್.
2 ಕುಂಟೆಯಿಂದ ಹಾಕೊಂಡು ಒಂದು ಗ್ಯಾಪ್ ಹೊಡೆಯೋದು. ನೆಕ್ಸ್ಟ್ ಟೈಮ್ ಇಲ್ಲಿ ಬಾಕ್ಸ್ ಬರ್ತದೆ ಅಂದ್ರೆ 2 ಕುಂಟೆ ಹಾಕೋಬೋದು.
ಇಲ್ಲೇನ್ರಿ 2 ಕುಂಟೆ ಹಾಕೋಬೋದು ಸರ್. ಇಲ್ಲಿ ಒಂದು ಕುಂಟೆ ಐತಲ್ರಿ, ಇದು 2 ಕುಂಟೆ ಹಾಕೋಬೋದು ಸರ್.
ಇಲ್ಲಿ 2 ಕುಂಟೆ ಹಾಕೊಂಡು ಒಂದು ನಡುವಿನ ಸಾಲು ಗ್ಯಾಪ್ ಬರ್ತದೆ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಬರುವಾಗ ಆ ಸಾಲನ್ನು ಕವರ್ ಮಾಡಿ ಇನ್ನೊಂದು ಸಾಲನ್ನು ಗ್ಯಾಪ್ ಮಾಡ್ಕೊಂಡು ಹೊಡಿಬೇಕು.
ಅದ್ರ ಮೇಲೆ ಹೊಡ್ಕೋಬೋದು ಸರ್.
ಅದು ಆ ಥರ ಹೊಡ್ಕೋಬೇಕು.
ಹ್ಞೂ
ಆನಂತರ 1.5 ಫೀಟ್ ನಂತರ ಏನಾದರೂ ಜಾಸ್ತಿ ಆಯ್ತಂದ್ರೆ ಅವಾಗ ಸಿಂಗಲ್ ವೀಲ್ ಮಾಡಿಕೊಂಡು ಒಂದೇ ಕುಂಟೆ ಹೊಡಿಬೇಕು.
ಹ್ಞೂ
ನಿಮ್ಗೆ ಇಷ್ಟ ಹತ್ರ 3 ಫೀಟಿನ ತನಕ ಒಂದೇ ಕುಂಟೆ ಹೊಡಿಬೇಕು.
ಅಂದ್ರೆ ಇವೆರಡು ವೀಲ್ ಒಂದೇ ಮಾಡ್ಕೊಂಡ್ರೆ ಇಷ್ಟ ಎತ್ತರವರೆಗೆ ನಾವು ಮೆಕ್ಕೆಜೋಳನ ನಾವು ಹೊಡಿಬೋದ್ರಿ.
ಒಳಗೆ ಹಾಕೊಂಡು ಇಷ್ಟು ಒಂದು ಮೆಕ್ಕೆಜೋಳದಲ್ಲಿ ಹೊಡಿಯೋದು.
ಇದು ಹಿಂಗೆ ಎರಡು ಕಡೆ ಮಾಡ್ಕೊಂಡ್ರೆ ಒಂದು ಒಂದಿಷ್ಟು ಇಷ್ಟು ಯೂಸ್ ಮಾಡ್ಕೋಬೋದ್ರಿ.
ಸಣ್ಣ ಬೆಳೆ ಇದ್ದಾಗ 2 ಕುಂಟೆಗಳು. ಹೆಸರು, ಜೋಳ, ಒಂದೊಂದು ಸಣ್ಣ ಸಣ್ಣ ಪೀಕ್ ಏನಿರ್ತಾವೆ 8 ಇಂಚ್ ಕುಂಟೆ ಯೂಸ್ ಮಾಡೋದು, 7 ಇಂಚ್ ಕುಂಟೆ ಯೂಸ್ ಮಾಡೋದು, 3 ಕುಂಟೆಗಳನ್ನು ಯೂಸ್ ಮಾಡೋದು.
ಅಂದ್ರೆ ಒಂದು 15 ಮೆಕ್ಕೆಜೋಳಕ್ಕಾದ್ರೆ ಒಂದು 2 ಸಾಲು ಈ ಥರ ಮಾಡ್ಕೋಬೋದು ಹೌದ್ರಿ.
2 ಸಲ ಹೋಗ್ತದೆ. ಅನಂತರ ಶೇಂಗಾ, ಅನಂತರ ಸಣ್ಣ ಸಣ್ಣ ಬೆಳೆ ಇರ್ತಾವೆ ನೋಡ್ರಿ, 7 ಇಂಚು 8 ಇಂಚು, ಅವು ಒಂದೊಂದು ಪೀಕ್ ಒಂದೊಂದು ಥರ ಒಂದೊಂದು ಥರ ಕೂರಿಗಳು ಇದಾವೆ. ಅಗ್ರಿಕಲ್ಚರ್ ಭೂಮಿಯ ಒಂದು ಗುಣಮಟ್ಟದ ಮೇಲೆ ಬೆಳೆಗಳು ಹೆಚ್ಚು ಕಮ್ಮಿ ಇರ್ತಾವೆ, ಸೈಜುನು ಹೆಚ್ಚು ಕಮ್ಮಿ ಇರ್ತಾವೆ. ಅಲ್ಲಿ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತೀವಿ. ನಾವೇನು ಮಾಡ್ತೀವಿ, ಎಕ್ಸೆಲ್ ಅನ್ನು ಕೊಡ್ತೀವಿ ದೊಡ್ಡದು, ಅಲ್ಲಿ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತೀವಿ. ಕುಂಟೆಗಳಿಗೆ ಬಾಕ್ಸ್ ಕೊಟ್ಟಿರ್ತೀವಿ, ಇಲ್ಲಿ ಅಡ್ಜಸ್ಟ್ಮೆಂಟ್ ಕೊಟ್ಟಿರ್ತೀವಿ. ಇಲ್ಲಿ 2 ಗೈಡಿಂಗ್ ವೀಲ್ಗಳನ್ನು ಕೊಡ್ತೀವಿ. ಹಿಂದ್ಗಡೆ 2 ಗೈಡಿಂಗ್ ವೀಲ್ ಬರ್ತದೆ, ಆ ಒಳಗೆ ಇಳಿಯೋದಿಲ್ಲ.
ಗಾಡಿ.
ಒಂದು ನೇಗಿಲು ಕೊಡ್ತೀವಿ ಇದ್ರ ಜೊತೆ, ಅದಕ್ಕೂ ಒಂದು ಸೈಡ್ ಗೈಡಿಂಗ್ ವೀಲ್ ಕೊಡ್ತೀವಿ. ಅದು ಆ ಪ್ಯಾಕೇಜ್ನಲ್ಲಿ ಇಷ್ಟು ಬರ್ತವೆ.
ಇವಿಷ್ಟೇ ಪ್ಯಾಕೇಜ್ ಸರ್ ಅದು. ಸರ್, ಇದು ನಾವು ಏನು ಮಾಡ್ಬಿಡ್ತೀವಿ, ರೈತರು ಈಗ ಹುಲ್ಲು ಜಾಸ್ತಿ ಐತ್ರಿ, ಅದು ಈಗ ಕಡ್ದು ಮಾಡ್ಕೋಬೇಕಾಗುತ್ತೆ, ಅಂದ್ರೆ ಒಣಗಬೇಕಾಗಿರುತ್ತೆ, ಇಲ್ಲ ಒಂದು ಸಂದರ್ಭ ಬೋದೇರ್ಸ್ಬೇಕಂತ ಬಳದ್ ಮಾಡ್ಕೋಬೇಕಂತಾರ, ಅವಾಗ ಹೆಂಗ್ ಅಡ್ಜಸ್ಟ್ ಮಾಡ್ತೀರ?
ಹ್ಞೂ ಹ್ಞೂ ಇದು ಹಾಂ ಹಾಂ ಹ್ಞೂ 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 ಕಡಿದು ಬಳ್ದು ಅವಾಗ ಈ ಬಾರನ್ನು ಕೊಟ್ಟಿದ್ದೀವಿ ನಾವು ಕಡಿದು ಬಳ್ದು ಮಾಡಲಿಕ್ಕೆ.
ಈ ಬಾರ್ ಯೂಸ್ ಮಾಡ್ಕೊಂಡು.
ಈ ಬಾರನ್ನು ಯೂಸ್ ಮಾಡೋದ್ರಿಂದ ಕಡಿದು ಬಳ್ದು ಆಗ್ತದೆ.
ಹ್ಞೂ
ಈ ಬಾರನ್ನು ಯೂಸ್ ಮಾಡೋದ್ರಿಂದ ಥ್ರೆಡ್ಡಿಂಗ್ ಇರ್ತದೆ ಇದ್ರೊಳಗಡೆ.
ಹ್ಞೂ ಹ್ಞೂ
ಯೂಸ್ ಮಾಡೋದ್ರಿಂದ ದಿಂಡು ಮಾತ್ರ ಹತ್ತತಿ, ಕಡಿದು ಮಾಡ್ಕೊಂಡು ಕಡಿದು ಮಾಡ್ಕೊಳಕ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು. ಆನಂತರ ಕುಂಟೆಗಳು ರೈತರು ಮೊದಲೆಲ್ಲ ಕಟ್ಟಿಗೆ ಯೂಸ್ ಮಾಡ್ತಿದ್ರಲ್ಲ, ಅದೇ ಥರನೇ ಟೆಕ್ನಾಲಜಿ ಯೂಸ್ ಮಾಡಿ ಕಬ್ಬಿಣದ ಬಾಕ್ಸನ್ನು ಯೂಸ್, ಆ ಬಾಕ್ಸನ್ನು ಯೂಸ್ ಮಾಡಿದ್ವಿ.
ಹ್ಞೂ ಹ್ಞೂ ಕಬ್ಬಿಣದ ಬಾಕ್ಸ್ ಇಟ್ಕೊಂಡ್ರಿ.
ಕೆಲವೊಂದು ಮಷಿನ್ಗಳಿದಾವೆ, ಓನ್ಲಿ ಬ್ಲೇಡನ್ನು ಮಾತ್ರ ಕೊಡ್ತಾರೆ, ದಿಂಡು ಯಾವುದು ಹತ್ತೋದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ದು ಆ ಥರ ಇಲ್ಲ, ಕಬ್ಬಿಣದ ಕುಂಟೆ ಯಾವ ಥರ ಇದೆ, ಕಟ್ಟಿಗೆ ಕುಂಟೆನೂ ಅದೇ ಥರನೇ ಬರುತ್ತೆ, ಸೇಮ್ ಅದು.
ನೋಡ್ರಿ ಸ್ನೇಹಿತರೆ, ಇವರು ಒಬ್ರು ಮೂಲ ಅವರು ಒಂದು ವರ್ಕ್ಶಾಪ್ ಮಾಡ್ಕೊಡಂದ್ರೆ ಮೂಲವಾಗಿ ಅವ್ರ ರೈತರು ತಮ್ಮಲ್ಲೇ ತಾವು ಯಾವ ಥರ ನಾವು ಮಾಡ್ಕೋಬೋದು, ಯಾಕೆ ಪ್ಲಾನ್ ಮಾಡಬಾರ್ದು ಅಂತ ತಮ್ಮ ಸ್ನೇಹಿತರ ಒಂದು ಆರ್ಡರ್ ಕೊಡೋಕೆ ಹೋದಾಗ ಅದು ಪ್ಲಾನ್ ಬಂದು ನಾವು ಇದನ್ನ ಯಾಕೆ ಸಕ್ಸಸ್ ಮಾಡಬಾರ್ದು ಅಂತ ಅವ್ರ ತಲೆಯಲ್ಲಿ ಓಡಿಂದ ಇದು ಈ ಥರ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಸುಮ್ಮನೆ ನಮ್ಮ ರಾಜ್ಯಾದ್ಯಂತ ಸುಮಾರು ಒಂದು 20ಕ್ಕೆ ಹೆಚ್ಚು ಈ ಥರ ಮಿಷನ್ಗಳನ್ನು ಅವರು ಸೇಲ್ ಮಾಡ್ಯಾರ. ಜೊತೆಗೆ ಇನ್ನೂ ಇವರು ಬೇರೆ ಬೇರೆ ರೇಟೆ ಅಂದ್ರೆ ರಂಟೆ, ಆಮೇಲೆ ವೀಲನ್ನು ಒಳಗೆ ಹಾಕೊಳ್ಳೋದಾಗ್ಲಿ, ಅವರು ವರ್ಕ್ಶಾಪ್ ಮುಂದೆ ಅದಾವು, ಅವನು ನೋಡ್ಕೊಂತ ಅವ್ರ ಜೊತೆ ಮಾತಾಡೋಣ, ಅದು ಏನು ಎಂತಂತ. ಮತ್ತೆ ಇದಂಕರ ನಾವು ನೋಡ್ತಾ ಇರ್ಬೋದು. ಇಲ್ಲಿ ನೋಡ್ರಿ, ಇದು ಜೇಕ್ ಅಂತೀವಿ ನಾವು, ಬಹಳ ಗಟ್ಟಿಯಾಗಿರುತ್ತೆ. ಆದ್ರೆ ನೋಡ್ರಿ, ಇದೆಲ್ಲ ಕಿತ್ಕೊಂಡೋಯ್ತದ. ಈ ತರ ಆಳೋಗಿ ಹೊಡೆದ್ರ ಏನಾಗಿಲ್ಲ. ಇದು ನೋಡಿದ್ರೆ ಅದರ
4 ಇಂಚ್ ಅಂತೂ ಒಳಗೆ ಆರಾಮ್ ರೀ. 4 ಇಂಚ್ ಅಂತೂ ಒಳಗೆ ಆರಾಮ್.
4 ಇಂಚ್ ನಾವು ಎಷ್ಟಾರ ಇಡ್ಬೋದು, ನಮ್ಮ ಅದು ಇದರ ಮೇಲೆ ಹೋಗುತ್ತವೆ, ಬ್ಯಾಲೆನ್ಸ್ ಮ್ಯಾಗ ಇಡೋದಾಗಲಿ, ಅದು ಹೋಗ್ತಾ ಹೋಗ್ತಾ ನಮ್ಗೆ ಎಕ್ಸ್ಪೀರಿಯನ್ಸ್ ಬಂದಾಗೆಲ್ಲ ನಾವು ಅದ್ರ ಬ್ಯಾಲೆನ್ಸ್ ನಾವು ಹಿಡಿಬೋದು.
ಬ್ಯಾಲೆನ್ಸ್ ಮಾಡಿ ಎಕ್ಸ್ಪೀರಿಯನ್ಸ್ ಆಗ್ತದೆ ರೀ, ಆಗ್ತದೆ.
ಈ ಥರ ನೋಡ್ರಿ, ಇಲ್ಲಿ ಕರಿಕಿದ ಜಾಗನ ಬೇರೆ. ಇಲ್ಲಿ ನೋಡ್ರಿ, ಇದು ಅಲ್ಲೇ ಮತ್ತೊಂದು ಜಾಗ ಯಾವ ಥರ ಇದಾಗುತ್ತೆ ಅಂದ್ರೆ ಅಷ್ಟು ಒಳ್ಳೆ ಮಟೀರಿಯಲ್ ಬಳಸ್ಕೊಂಡ್ರೆ. ಹಿಂಗಾಗಿ ಇದೊಂದಿಷ್ಟು. ಆಮೇಲೆ ಅವ್ರ ರಂಟಿ ಒಂದಿಷ್ಟು ನೋಡ್ಬಿಡೋಣ, ಇದನ್ನೇನೇನು ಜೋಡಿಸ್ತಾರ ಅಂತ ಇಲ್ಲೇ ಕೇಳ್ಬಿಡಣ್ರಿ.
ಹ್ಞೂ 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 ಹ್ಞೂ
ಈ ಡೀಸೆಲ್ ಮತ್ತು ಪೆಟ್ರೋಲ್ ಟ್ಯಾಂಕರ್ ಇದೆ. ಪೆಟ್ರೋಲ್ ಆದ್ರೆ ಒಂದ್ ಎಕರೆಗೆ ಎಷ್ಟು ಬೇಕಾಗುತ್ತೆ ಪೆಟ್ರೋಲ್?
ಪೆಟ್ರೋಲ್ ಆದ್ರೆ 1 ಎಕರೆಗೆ ಎಡಿ ಹೊಡ್ಲಿಕ್ಕೆ 1.5 ಲೀಟರ್ ಪೆಟ್ರೋಲ್ ತಗೋತದೆ ಸರ್.
1.5 ಡೀಸೆಲ್.
1.5 ಲೀಟರ್. ಇದಕ್ಕೆ ಡೀಸೆಲ್ ಇಂಜನ್ ಸೆಟ್ ಮಾಡ್ತೀವಿ, 1 ಲೀಟರ್ ಡೀಸೆಲ್ ಇಂಜನ್ ತಗೋತೈತಿ. ಕಾಸ್ಟ್ ವೇರಿಯೇಷನ್ ಇರ್ತೈತೆ ಇದು 38,000 ಇದೆ ರೀ, ಅದು 62,000 ಆಯ್ತು.
ಅದೇನು ಕಾಸ್ಟ್ ಆಗುತ್ತೆ ಸರ್ ಡೀಸೆಲ್ ಆದ್ರೆ? ಡಬಲ್ ಆಗುತ್ತೆ.
ಕಾಮೆಟ್ ಇಂಜನ್ ಯೂಸ್ ಮಾಡ್ತೀವಿ, 62,000 ಆಗ್ತದೆ.
ಅದು ಇಂಜನ್ದ ರೇಟ್ ಇರುತ್ತೆ ಅಲ್ಲಿ, ಅದ್ರ ಅದ ನಮ್ಗೆ ಜಾಸ್ತಿ ಆಗುತ್ತೆ ರೈತರಿಗೆ.
ಇಂಜನ್ ಕಾಸ್ಟ್ ಇರ್ತೈತಲ್ಲ, ಅಲ್ಲೇ ಜಾಸ್ತಿ ಆಗುತ್ತೆ, ಅದೇ ಜಾಸ್ತಿ ಆಗುತ್ತೆ. ಹಾಂ
ಆಮೇಲೆ ಸರ್, ಇದು ರೈತರಿಗೆ ಏನಾರ ಸಬ್ಸಿಡಿ ಇಲಾಖೆಯಿಂದ?
ಹ್ಞೂ ಸಬ್ಸಿಡಿ ಯಾವುದು ನಾವು ಅನುಕೂಲ ಮಾಡ್ಕೊಂಡಿಲ್ಲ ರೀ, ಈಗ ಪೂರ್ತಿ ಕ್ಯಾಶ್ ಕೊಟ್ಟು ತೊಗೊಂಡು ಹೋಗ್ಬೇಕು.
ನೀವೇ ಸ್ವಂತ ಮೊದಲು ಪ್ಲಾನ್ ಮಾಡಿರೋದ್ರಿಂದ ಇದು ಕ್ಯಾಶ್
ನಾವೇ ಸ್ವಂತ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ಬಿಸ್ನೆಸ್ ಇಂಪ್ರೂವ್ ಮಾಡ್ಕೊಂಡ ನಂತರ ಮುಂದೆ ಪ್ಲಾನ್ ಇದೆ ನಮ್ಮದು.
ಅದು ಇಲಾಖೆಯವರು ನಿಮ್ಮ ಇದನ್ನ
ಮಾಡ್ಕೊಂಡು ಇಲಾಖೆ ಅವ್ರಿಗೆ ಪ್ರೊಡಕ್ಷನ್ ಜಾಸ್ತಿ ಆದಾಗ ಅವ್ರು ಅನುಕೂಲ ಮಾಡ್ತಾರೆ ನಮಗೆ.
ಅವರಾಗೆ ಕೇಳಿದಾಗ ನೀವು ಅಷ್ಟು ಮಾಡಿಕೊಡ್ಬೇಕು
ಅದೇ ಹೌದು, ಈ ಥರ ಮಾಡ್ಕೊ ಪ್ಲಾನ್.
ಸರ್. ಮತ್ತೆ ಏನು ಇದ್ರಾಗ ವಿಶೇಷ ಹೇಳ್ಬೋದಾಗ ನಮ್ಮ ರೈತರಿಗೆ?
ವಿಶೇಷ ಅಂತಂದರೆ ನಿಮ್ಗೆ ಈ ಕುಂಟೆ ಇದು ಡೆಮೋ ಮಷಿನ್, ಅಲ್ಲಿ ರೆಡಿ ಆಗ್ತಕ್ಕಂಥ ಮಷಿನ್ ತೋರಿಸ್ತೀವಿ. ಅಲ್ಲಿ ಅಡ್ಜಸ್ಟೇಬಲ್ ರೈತರಿಗೆ ಒಂದೇ ಥರ ಸೆಟ್ಟಿಂಗ್ ಯಾವುದು ಕಂಪ್ನಿಯವರು ಪೂರ್ತಿ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಯಾರೂ ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಸಣ್ಣ ಸಣ್ಣ ಚೇಂಜಸ್ ಯಾವುದೇ 1 ಲಕ್ಷ ರೂಪಾಯಿ ಕೂರ್ಗಿ ತಂದ್ರೆ ಸಣ್ಣ ಚೇಂಜಸ್ ಮಾಡ್ಕೊಳ್ಳೇಬೇಕಾಗುತ್ತೆ, ರೈತರಿಗೆ ಅನುಕೂಲ ಆಗ ಆ ಥರ ಅಲ್ಲೇ ವರ್ಕ್ಶಾಪ್ನಲ್ಲಿ ಏನಾದರೂ ಸಣ್ಣ ಚೇಂಜಸ್ ಅನ್ನು ಮಾಡ್ಕೋಬೋದು.
ಮಾಡಿ.
ಕುಂಟೆಯಲ್ಲಿ ಅಲ್ಲಿ ಇಲ್ಲಿ ಏನಾದರೂ ಮಾಡ್ಕೊಳಕ್ಕೆ ಚಾನ್ಸಸ್ ನಾವು ಕೊಟ್ಟಿರ್ತೀವಿ. ಮಷಿನಲ್ಲಿ ಯಾವುದೇ ರೀತಿ ಚೇಂಜಸ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಮಷಿನಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದ್ರೆ ಪೂರ್ತಿ ಮಷಿನ್ನೇ ಹಾಳಾಗ್ತದೆ.
ಹ್ಮ್ ಹ್ಮ್
ಅದಕ್ಕೆ ಕುಂಟೆಯಲ್ಲಿ ಬಾಕ್ಸ್ನಲ್ಲಿ ಏನಾದರೂ ಕಡಿದು ಬಡ್ದು ಮಾಡ್ಕೊಳ್ಳಿಕ್ಕೆ ಅಡ್ಜಸ್ಟ್ಮೆಂಟ್ ಹೋಲ್ಗಳಿರ್ತವೆ, ತಮಗೆ ಯಾವ ರೀತಿ ಬೇಕು ಆ ಥರ ಮಾಡ್ಕೊಳ್ಳಿಕ್ಕೆ ನಾವು ಇದ್ರೊಳಗಡೆ ಅವಕಾಶ ಕೊಟ್ಟಿರ್ತೀವಿ.
ಮಾಡಿ.
ಚೇಂಜಸ್ ಮಾಡ್ಕೊಂಡು ಹೊಡಿಬೋದು.
ಹ್ಮ್
ಏನಂದರೆ ಫಸ್ಟಿಗೆ ರೈತರಿಗೆ ಯಾರಿಗೂ ರೂಢಿ ಆಗೋದಿಲ್ಲ.
ಹ್ಮ್
ಫಸ್ಟಿಗೆ ರೈತರಿಗೆ ನಾವು ಏನೂ ಗೊತ್ತಿಲ್ಲದವ್ರನ್ನ ಎತ್ತುಗಳನ್ನು ತೊಗೊಂಡೋಗಿ ಎಡಿ ಹೊಡ್ಲಿಕ್ಕೆ ಹೋದ್ರೆ ನಮಗೆ ಬರೋದಿಲ್ಲ.
ಬರಲ್ಲ.
ಅದು ಒಂದಿನ ಎರಡು ದಿನ ನಮ್ಗೆ ಪ್ರಿಪೇರ್ ಆದ್ವಿ ಅಂದ್ರೆ ಹೊಡಿಬೋದು. ಈ ಮಷಿನ್ನು ಅದೇ ಥರನೇ.
ನೋಡ್ಬೋದು.
ಈಗ ಸ್ವಲ್ಪ ಒಂದಿನ ಎರಡು ದಿನ ರೈತರ ಅನುಕೂಲ ಆದರೆ ನಮಗೆ ಹೇಳ್ಕೊಡ್ತಾರೆ ಈ ಥರ ಹೊಡಿಬೇಕಂತೇಳಿ. ಈ ಥರ ರೈತರು ನಮ್ಗೆ ಹೇಳಿದ್ದಾರೆ, ಒಂದಿನ ಎರಡು ದಿನ ನಮ್ಗೆ ಭಾಳ ತ್ರಾಸ ಆಯ್ತು ರೀ, ಆನಂತರ ನಾವು ರೂಢಿ ಮಾಡ್ಕೊಂಡ್ವಿ, ಅಡ್ಜಸ್ಟ್ ಮಾಡ್ಕೊಂಡು ಹೊಡಿತಾ ಇದ್ದೀವಿ.
ಯಾಕಂದ್ರೆ ಓಡಾಡ್ಬಿಡುತ್ತೆ ಕೈಯಾಗ ಅಂತ ಒಂದು ಇರುತ್ತೆ.
ಓಡಾಡ್ಬಿಡ್ತಾ ಇದ್ರೊಳಗಡೆ ಡಬಲ್ ವೀಲ್ಕಿಂತ ಸಿಂಗಲ್ ವೀಲೇ ಜಾಸ್ತಿ ಯೂಸ್ ಮಾಡ್ಕೋತಿದ್ದಾರೆ.
ಹ್ಮ್
ಸಿಂಗಲ್ ವೀಲ್ನಲ್ಲಿ ಬ್ಯಾಲೆನ್ಸ್ ಆಗ್ತದೆ, ಭಾಳ ನೀಟಾಗಿ ಕೆಲಸ ಮಾಡ್ಕೊಡ್ತೈತಿ.
ಇವೆಲ್ಲ ಸಿಂಗ ಎರಡು ಹಾಕ್ಕೊಂಡು ಇಲ್ಲ ಒಳಗೆ ಹಾಕೊಂಬಿಟ್ರೆ
ಎರಡು ಹಾಕ್ಕೊಂಡು ಕುಂಟೆಗಳನ್ನ ಎರಡು ಒಂದು ಎಲ್ಲ ಮಾಡ್ಕೊಂಡು ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ.
ಅನುಕೂಲ ಆಗುತ್ತೆ ಸರ್. ನೋಡೋಣ ಸಿಂಗಲ್
ಆಯ್ತು ಆಯ್ತು, ನೋಡೋಣ.
ಇದು ಯಾವ ಥರ ರೀ? ಅಂದ್ರೆ ನೀವು ನಾವು ಹೊರಗಡೆ ಹಾಕೊಂಡು ವೀಲ್, ಇವು ಒಳಗಡೆ ಅದಾವ ಎರಡು ವೀಲ್.
ಆಗಲೇ ನಾನು ಹೇಳಿದ್ನಲ್ಲ, ಅದೇ ಥರ ಇವೆರಡು ವೀಲ್ಗಳನ್ನು ಒಳಗೆ ಹಾಕ್ಕೊಂಡ್ರೆ ಸಿಂಗಲ್ ವೀಲ್ ಮಷಿನ್ ಕನ್ವರ್ಟ್ ಆಗ್ತದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಸಿಂಗಲ್ ವೀಲ್ ಕನ್ವರ್ಟ್ ಆಗಿ 2 ಕುಂಟೆ 3 ಕುಂಟೆ ಹಾಕಲಿಕ್ಕೆ ಇದ್ರೊಳಗಡೆ ಅವಕಾಶ ಕೊಟ್ಟಿರ್ತೀನಿ.
ಹ್ಮ್
ಇದೊಂದು ಸೆಂಟರ್ನಲ್ಲಿ ಒಂದು ಬಾಕ್ಸ್ ದೊಡ್ಡದು ಕೊಟ್ಟಿರ್ತೀವಿ, ಅದ್ರೊಳಗಡೆ ಒಂದು ಬಾಕ್ಸ್ ಹೋಗ್ತದೆ. ಅಡ್ಜಸ್ಟ್ಮೆಂಟ್ ಎಲ್ಲ ಕುಂಟೆಗಳನ್ನ ಅಡ್ಜಸ್ಟ್ ಮಾಡ್ಕೋಬೋದು.
ಹ್ಮ್ ಹ್ಮ್.
1 2 ಇನ್ನೊಂದು 3 ಕುಂಟೆಗಳನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಬರ್ತದೆ.
ಇದು ಒಂದು 8 ಇಂಚಿಂದ 6 ಇಂಚಿಂದ 8 ಇಂಚಿಂದ ಕುಂಟೆ ಅಂತಾರಲ್ರಿ, ನೀವು ಏನೋ 3 ತಾಳಿನ ಕೂರಿಗೆಯಲ್ಲಿ ಬಿತ್ತನೆ ಮಾಡಿರ್ತಾರಲ್ಲ, ಅವ್ರಿಗೆಲ್ಲ ಯೂಸ್ ಆಗುತ್ತೆ ರೀ.
ಹಾಂ, 3 3 ಕುಂಟೆಗಳನ್ನ ಯೂಸ್ ಮಾಡ. ಅವಾಗ 3 ಕುಂಟೆಗಳು ಯೂಸ್ ಮಾಡ್ಬೇಕಂದ್ರೆ ಇವೆರಡು ವೀಲ್ಗಳನ್ನ ಹೊರಗೆ ಆಟೋಮೆಟಿಕ್ ಹೊರಗೆ ಹಾಕೊಳ್ಳೇಬೇಕು.
ಹ್ಮ್. ಓ, ಇನ್ನೂ ಹೊರಗೆ
ಇವೆರಡು ಎಕ್ಸೆಲ್ ದೊಡ್ಡ ಕೊಡ್ತೀವಿ, ಇದ್ರೊಳಗಡೆ 30 ಇಂಚಿನ ಎಕ್ಸೆಲ್ ಕೊಡ್ತೀವಲ್ಲ, ಅಡ್ಜಸ್ಟೇಬಲ್ ಕೊಡ್ತೀವಿ.
ಹ್ಮ್
ಆನಂತರ ಇನ್ನೊಂದು ರೈತರಿಗೆ ಅನುಕೂಲ ಅಂದ್ರೆ ಈ ಮಷಿನ್ಗಳನ್ನ ಹೊಲ ದೂರ ಇತ್ತಂದ್ರೆ ತಗೊಂಡು ಹೋಗ್ಲಿಕ್ಕೆ ಭಾಳ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್ ಹಾಂ ರೀ.
ಅವಾಗ ನಾವು ನೀರಿನ ಗಾಡಿಗಳನ್ನ, ಗಾಲಿಗಳು ಇರ್ತಾವಲ್ಲ ರಬ್ಬರ್ ವೀಲ್, ಅವನ್ನ ಇದ್ರೊಳಗಡೆ ಕೂಸ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀವಿ.
ಹ್ಮ್ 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 ಅಂದ್ರೆ ಎಲ್ಲ ಅದ್ರಾಗ ಇರ್ತೀರಿ ನಿಮ್ಮ ಪ್ಯಾಕೇಜ್ ಅದ ರೇಟ್ನಾಗ ಸಪ್ರೇಟ್.
ಅದು ನಮ್ಮ ಪ್ಯಾಕೇಜ್ನಲ್ಲಿ ಬರೋದಿಲ್ಲ, ಅದನ್ನ ಎಕ್ಸ್ಟ್ರಾ ಕೊಟ್ಟು ಹೋಗ್ಬೇಕು.
ಹಾಂ
ಅದಕ್ಕೆ ನೀರಿನ ಗಾಡಿಗಳನ್ನ ಗಾಲಿಗಳನ್ನ 2 ಫಿಟ್ ಮಾಡಿ 2 ನಟ್ ಕೊಟ್ಟಿರ್ತೀವಿ. ನಟ್ ಹಚ್ಕೊಂಡ್ಬಿಟ್ರೆ ನೀವು ಎಷ್ಟು ದೂರ ಬೇಕಾದ್ರೂ ನಾವು ಮಷಿನ್ ತೊಗೊಂಡ್ಕೊಂಡು ಈ ಎಕ್ಸೆಲ್ ದೊಡ್ಡದು ಕೊಟ್ಟಿರ್ತದೆ.
ದಬ್ಕೊಂಡು ಹೋಗ್ಬೋದು, ತಳ್ಕೊಂಡು ಹೋಗ್ಬೋದು.
ಎಕ್ಸೆಲ್ ತೆಗಿಲಿಕ್ಕೆ ಇನ್ನೂ ಭಾಳ ಈಸಿ ಅಂತಂದ್ರೆ ಇದೊಂದು ಬೋಲ್ಟ್ ಇಲ್ಲಿ ಒಂದು ಸ್ವಲ್ಪ ಸಮೀಪ ತೋರಿಸ್ರಿ. ಇದೊಂದು ಬೋಲ್ಟ್ ಇರ್ತದೆ, ಇದಕ್ಕೆ ಎರಡು ಬೋಲ್ಟ್ ಇರ್ತದೆ, ಆ ಕಡೆ ಒಂದು ಬೋಲ್ಟ್. ಬೋಲ್ಟ್ ಉಚ್ಕೊಂಡು ಸುಮ್ಮನೆ ನಟ್ ಈ ಎಕ್ಸೆಲ್ ಅನ್ನು ಹಿರ್ಕೊಂಡ್ಬಿಟ್ರೆ ಸಾಕು, ಹೊಡೆಯೋದು ಅವಶ್ಯಕತೆನೇ ಇಲ್ಲ. ಎಕ್ಸೆಲ್ ಹಿರ್ಕೊಂಡ್ಬಿಟ್ರೆ ಎಕ್ಸೆಲ್ ಬರ್ತದೆ, ಬೇರೆ ಎಕ್ಸೆಲ್ ಅನ್ನು ಪಾಸ್ ಮಾಡಿ. ಈ ಚಕ್ರ, ವೀಲ್, ಬೇರಿಂಗ್ಸ್ ಯಾವುದು ಓಪನ್ ಆಗೋದಿಲ್ಲ.
ಹ್ಮ್.
ಈ ಟೆಕ್ನಾಲಜಿಯನ್ನು ಯೂಸ್ ಮಾಡಿದ್ವಿ. ಈಗ ಬೇರೆ ಕಡೆ ಮಷಿನ್ ಟೈರ್ ಹಾಕೊಳೋದು, ಗಾಲಿ ಹಾಕೊಳೋದು, ಕೆಲವೊಂದು ಮಾಡಿದಾರೆ ಚೇಂಜಸ್. ಅವ್ರು ಎಕ್ಸೆಲ್ ಅನ್ನು ಪ್ರೆಸ್ ಮಾಡಿ ಹೊಡೆಯೋದು ಮಾಡೋದು ಮಾಡ್ತಾರೆ, ಅದು ರೈತರಿಗೆಲ್ಲ ಬರೋದಿಲ್ಲ.
ಹ್ಮ್. ಹ್ಞೂ.
ಇಲ್ಲಿ ಏನಾದ್ರು ಏಡ್ಸ್ ಬಂತಂದ್ರೆ ಎಕ್ಸೆಲ್ ಓಪನ್ ಆಗೋದೇ ಇಲ್ಲ.
ಹ್ಮ್. ಓಪನ್ ಆಗೋದಿಲ್ಲ ರೀ ಅದು.
ಈಗ ಏನಿದೆ, ಇದು ಒಂದು ನಟ್ ಓಪನ್ ಮಾಡಿ ಎಕ್ಸೆಲ್ ಅನ್ನು ಇಷ್ಟ ಹಿಡಿದು ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಅಂದ್ರೆ ಈಸಿಯಾಗಿ.
ಇಲ್ಲಿ ತೋರಿಸ್ತೀನಿ ನೋಡ್ರಿ, ಇಲ್ಲಿದಂತ ಇಲ್ಲಿ ಓಪನ್ ಇದೆ ಅಲ್ಲ, ಈ ಎಕ್ಸೆಲ್ ಅನ್ನು ಈ ತರ ಹಿಡ್ಕೊಂಡ್ಬಿಟ್ರೆ ಓಪನ್ ಆಗ ಈ ತರ ಎಕ್ಸೆಲ್ ಓಪನ್ ಆಗುತ್ತೆ.
ಹ್ಞೂ. ಹ್ಞೂ. ಹಾಂ, ಎಕ್ಸೆಲ್ ಓಪನ್ ಆಗಿಬಿಡುತ್ತೆ ರೀ.
ಇದು ಇವೆಲ್ಲ ಅದ್ರೊಳಗಡೆನೆ ಇರ್ತದೆ, ಇದು ಅಲ್ಲೇ ಇರ್ತದೆ.
ಇದು ಅಲ್ಲೇ ಇರುತ್ತೆ ರೀ ಇದು. ಹಾಂ, ಬರೀ ಎಕ್ಸೆಲ್ ಅಷ್ಟೇ ಬಂದ್ಬಿಡುತ್ತೆ ರೀ ಅದು.
ಮತ್ತೆ ಏನಂದ್ರೆ ಎಕ್ಸೆಲ್ ತಕೊಂಡು ಗಾಲಿ ತಕೊಂಡು
ಆ ವೀಲ್ ಅಷ್ಟೇ ಕೆಳಗೆ ವೀಲ್ ತಕೊಂಬಿಡೋದ್ರಿ.
ವೀಲ್ ತಕೊಂಡು
ಹ್ಞೂ, ಇದು ಎಕ್ಸೆಲ್ ಹೊರಗೆ ಆತಪ್ಪ ಅಂದ್ರೆ. ಓ ಸರಿ ರೀ.
ಇದು ಎಕ್ಸೆಲ್ ಓಪನ್.
ಎರಡು ಅದು ಅಲ್ಲಿ ಎಕ್ಸೆಲ್ ಫಿಕ್ಸ್ ಅಲ್ಲೇ ಇರುತ್ತೆ ಅದು.
ಅಲ್ಲಿ ಫಿಕ್ಸ್ ಅಲ್ಲೇ ಇರ್ತದೆ.
ಈಗ ವೀಲ್ ಅಷ್ಟೇ ತಕೊಳ್ಳೋದ್ರಿ, ಅವಾಗ ಮತ್ತೆ ಹೊರಗೆ ಹಾಕ್ಕೋಬೋದ್ರಿ ಹಿಂಗೆ.
ಕೆಳಗೆ ಕೆಳಗೆ ಬಿಟ್ರಿ, ಕೆಳಗೆ ಬಿಟ್ರಿ. ಈ ಥರ ದೊಡ್ಡ ಎಕ್ಸೆಲ್ ಕೊಡ್ತೀವಲ್ಲ, ಇನ್ನೊಂದು ಎಕ್ಸೆಲ್ ಪಾಸ್ ಮಾಡಿ ಇದಕ್ಕೆ ಅದಕ್ಕೆ ಬೋಲ್ಟ್ ಹಚ್ಕೊಂಡು ದೊಡ್ಡ ಎಕ್ಸೆಲ್ ಕೊಡ್ತೀವಲ್ಲ, ಪಾಸ್ ಮಾಡ್ಕೊಂಡು ಹಚ್ಕೊಂಡ್ಬಿಡೋದು.
ಹ್ಞೂ. ಇದು ಒಂದು ಸಣ್ಣ ಎಕ್ಸೆಲ್ ರೀ, ಇನ್ನೊಂದು ದೊಡ್ಡ ಎಕ್ಸೆಲ್ ರೀ. ಅದನ್ನ ಅದ್ರ ಪಾಸ್ ಮಾಡ್ಬಿಡ್ರಿ. ಹ್ಞೂ
ಚೈನ್ ಗೀನು ತೆಗಿಯಂಥದ್ದು ಅಡ್ಜಸ್ಟ್ಮೆಂಟ್ ಫೇಲ್ ಆಗ್ತದೆ, ಏನಾದ್ರು ಮಿಸ್ಟೇಕ್ ಆಗ್ತದೆ, ಆ ಥರ ಏನಿರೋದು ಯಾವುದೇ ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ. ಏನು ಸಮಸ್ಯೆ ಇಲ್ಲ ರೀ. ಸ್ನೇಹಿತರೆ, ಇವತ್ತು ನಾವು ಏನು ಹೇಳಿದ್ವಿ, ಮೊದಲೇ ವಿಡಿಯೋದಂಗೆ ನಾವು ಈ ವಿಡಿಯೋದಾಗ ಏನು ಹೇಳ್ತೀವಪ್ಪ ಅಂದ್ರೆ, ಮೊದ್ಲು ಏನಾರ ನಾವು ಎಲ್ಲವೂ ನಾವು ಮಿಷನ್ ಬಳಸ್ಬಿಟ್ಟಿದ್ವಿ. ಈಗ ಎಡೆಗಡೆನ ಮಿಷನ್ ಬಳಸ್ಬೇಕನ್ನೋ ಒಂದು ಪ್ಲಾನ್ ಇರುತ್ತೆ. ಅದ ಈಗ ಯಾಕೆ ಮುಂದುವರೆದ ತಾಂತ್ರಿಕ ಅದೆಲ್ಲ. ಹಿಂಗಾಗಿ ನಾವು ಈ ಮಿಷನ್ನ ನಾವು ಮೆಕ್ಕೆಜೋಳ ಆಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಹೆಸರಾಗಿರ್ಬೋದು, ಹೀಗೆ ತೊಗರಿ ಆಗಿರ್ಬೋದು, ಸಾಕಷ್ಟು ನಾವು ಯಾವ ಬೆಳೆಗಳನ್ನ ಹಾಕಿವಿ ಅದನ್ನೆಲ್ಲ ಇದರಲ್ಲೇ ನಾವು ಬಳಸ್ಬೋದು. ಸರ್, ಈಗ ನಾವು ಬರೀ ಕಳೆ ನಿರ್ವಹಣೆಗೆ ಅಷ್ಟೇ ಆಯ್ತು. ಇದು ಏನಾದ್ರೂ ಮತ್ತೆ ಬ್ಯಾಸಿಗೆ ಸಂದರ್ಭದಲ್ಲಿ ಎದಕ್ಕಾರ ಬಳಸಕ್ ಬರ್ತಾ?
ಹರಗಲಿಕ್ಕೆ ಬರ್ತದೆ. ಕುಂಟೆಗಳನ್ನು ದೊಡ್ಡ ಯೂಸ್ ಮಾಡ್ಕೋಬೋದು. ಅಂದ್ರೆ ಗುರ್ಲ್ ಅಂತ ಬರ್ತದೆ, ಇಲ್ಲೊಂದು ಇದೆ ರೀ ಗುರ್ಲು ತೋರಿಸ್ತದೆ ನಿಮಗೆ.
ಹಾಂ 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 ಹ್ಞೂ ಹ್ಞೂ
ಈ ಥರ ಗುರ್ಲ್ ಅಂತ ಬರ್ತದೆ.
ಹ್ಞೂ
ಇದಕ್ಕೆ ಕಸ ಅಕಸ್ಮಾತ್ ಕಡಿಮೆ ಇದ್ದಾಗ ಇದಕ್ಕೆ ಮುಂಜ ಬರ್ತದೆ, ಸಣ್ಣ ಎಲ್ಲ ಮುಂಜ ಯೂಸ್ ಮಾಡಿ ಈ ಕುಂಟೆಗಳನ್ನು ಇವನ್ನ ಯೂಸ್ ಮಾಡಿ ಹೊಡಿಬೋದು.
ಹ್ಞೂ ಹ್ಞೂ ಹ್ಞೂ. ಇದು ಬಲರಾಮ್ ರಂಟ್ ಇದ್ದಂಗೆ ಸರ್ ಅದು.
ಬಲರಾಮ್ ಗಂಟೆ ಇದ್ದಂಗೆ ಸುಮ್ಮನೆ ಗೀರ್ ಮಾಡ್ಕೊತ ಕಸ ಇಲ್ಲದೆ ಇರುವಾಗ ಇದು ನೋಡ್ಲಿಕ್ಕೆ ಅನುಕೂಲ ಆಗ್ತದೆ.
ಹ್ಞೂ. ಅಂದ್ರೆ ಅದು ಮಣ್ಣಾಗುತ್ತೆ, ಹಿಂದಡೆ ವಾಪಸ್ ಹರಗೋ ಹೊತ್ನೆ ಭಾಳಷ್ಟು ಈಜಿ ಆಗುತ್ತೆ.
ಮಣ್ಣು ಆಗ್ತದೆ. ವಾಪಸ್ ಆಗ್ತದೆ.
ಹ್ಞೂ. ಇದು ಅದರ ಪ್ಯಾಕೇಜ್ನಾಗ ಇರುತ್ತೆ.
ಆದಷ್ಟು ಸಣ್ಣ ಈ ಪ್ಯಾಕೇಜ್ ಏನು ಬರ್ತದೆ ಇವನ್ನೆಲ್ಲ ಎಕ್ಸ್ಟ್ರಾ ಕೊಟ್ಟು ತಗೋ.
ಇದು ಸಪ್ರೇಟ್ ಬೇಕಾದ್ರೆ ಮಾಡಿಸ್ಕೋಬೇಕ್ರಿ. ಹ್ಞೂ. ಸ್ನೇಹಿತರೆ ನೋಡ್ರಿ, ಒಂದು ಹೊಸದು ಒಂದು ಸಣ್ಣ ಹಳ್ಳಿಯಲ್ಲಿರುವಂಥವ್ರು ಅವರು ಊರಿಗೆ ಬರ್ಬೇಕಾದ್ರೆ ಯಾವ ಥರ ಬರ್ಬೇಕಂತ ಅವ್ರನ್ನ ಕೇಳೋಣ ಸರ್.
ನಮ್ಮೂರಿಗೆ ಬರ್ಬೇಕಂದ್ರೆ ಫಸ್ಟು ನೀವು ನನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ಮ ಮಷಿನ್ಸ್ ಎಲ್ಲ ನೋಡ್ಬೇಕಂದ್ರೆ ನಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ ಇದೆ. ಆ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಚ್ ಮಾಡ್ಕೊಂಡು ಬರ್ಬೋದು. ಇವ್ರದ್ದು ಯೂಟ್ಯೂಬ್ ಚಾನಲ್ನಲ್ಲಿ ಆ ಯೂಟ್ಯೂಬ್ ಚಾನಲ್ನಲ್ಲಿ ಸರ್ಚ್ ಮಾಡಿ ನಮ್ಮ ಡೀಟೇಲ್ಸನ್ನೆಲ್ಲ ಅವ್ರಿಗೂ ಕೊಡ್ತೀವಿ.
ನಮ್ದು ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಸರ್.
ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ನಂಬರ್ ಬರ್ತದೆ, ಅವ್ರ ನಂಬರ್ ಬರ್ತದೆ, ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಬರ್ಬೋದು.
ನನ್ನ ಮೊಬೈಲ್ ನಂಬರ್ 9880 90
9 sir 9880 90 2448.
90 2448. ಇದೇ ಮೊಬೈಲ್ ನಂಬರನ್ನು ನಮ್ಮ ಯೂಟ್ಯೂಬ್ ಸರ್ಚ್ ಬಾರ್ನಲ್ಲಿ ಕೊಟ್ಟರೆ ನನ್ನ ಟೋಟಲ್ ಡೀಟೇಲ್ಸ್ ಎಲ್ಲ ಬರ್ತದೆ. ನೀವು ಬೇರೆ ಏನು ಹೊಡೆಯೋದು ಅವಶ್ಯಕತೆ ಇಲ್ಲ.
ಇದೇ ನಮ್ಮ.
ನನ್ನ ನಂಬರನ್ನು ಯೂಟ್ಯೂಬ್ ಸರ್ಚ್ ಬಾರ್ನಲ್ಲಿ ಕೊಟ್ಟರೆ ಇಷ್ಟು ನನ್ನ ಡೀಟೇಲ್ಸ್ ಎಲ್ಲ ಬರ್ತದೆ. ಬರುವಾಗ ಗದಗ ಡಿಸ್ಟಿಕ್ ಲಕ್ಷ್ಮೀಶ್ವರ ತಾಲೂಕು, ಲಕ್ಷ್ಮೀಶ್ವರ ಬಂದರೆ ನಾನು ಕಂಟಿನ್ಯೂ ಯಾವಾಗಾದರೂ ಕಾಲ್ ಮಾಡಿದ್ರೆ ಕಾಲ್ ಅಟೆಂಡ್ ಮಾಡ್ತೀವಿ, ನಿಮ್ಗೆ ಬರಲಿಕ್ಕೆ ಸಹಾಯ ಮಾಡ್ತೀವಿ. ಬಂದು ಫಸ್ಟ್ ಡೆಮೋ ಮಷಿನ್ ನೋಡ್ಕೊಳ್ರಿ, ನಿಮ್ಮ ಹೊಲದಲ್ಲಿ ಇದು ಕೆಲಸ ಮಾಡ್ತೈತೆ ಅಂತ ಕನ್ಫರ್ಮ್ ಆದ ನಂತರ ನಮ್ಗೆ ಆರ್ಡ್ರ್ ಕೊಟ್ಟವ್ರಿ. ಆರ್ಡ್ರ್ ಕೊಟ್ಟ ನಂತರ 15 ದಿನಕ್ಕೆ ನಿಮ್ಗೆ ಮಷಿನ್ ಕೊಡ್ತೀವಿ ನಾವು. ಈಗ ಬಂದ ತಕ್ಷಣ ಒಬ್ಬೊಬ್ರು ಏನು ಮಾಡ್ತಾರೆ, ನಾವು ಗಾಡಿನ ತೊಗೊಂಬರ್ತೀವಿ ಮಷಿನ್ ಕೊಡ್ರಿ ಅಂತಾರೆ. ಆ ಥರ ಅವೈಲಬಿಲಿಟಿ ಸದ್ಯ ಇಲ್ಲ ನಮ್ಮ ಹತ್ರ. ನೀವು ಆರ್ಡ್ರ್ ಮಾಡಿದರೆ ನಾವು 15 ದಿನದಲ್ಲಿ ನಿಮ್ಮ ಮಷಿನ್ ಡೆಲಿವರಿ ಮಾಡ್ತೀವಿ.
ಸರ್ ಇವಾಗಲೇ 1 2 3 4 ಅದಾವ, ಅವೈಲೇಬಲ್ ಅದಾವಲ್ಲ ಸರ್?
ಹೌದು, ಅವೈಲಬಲ್ ಇವೆಲ್ಲ ಆರ್ಡ್ರ್ ಆಗಿದ್ದು ರೀ. ಇವು ಒಂದು ತಿಂಗಳಾಯ್ತು ರೀ, ಅದು ಆರ್ಡ್ರ್ ಆಗಿ ಕಂಪ್ಲೀಟ್ ಆಗಿದೆ.
ಹ್ಞೂ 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 ಹ್ಞೂ
ಅವರು ಈ ವಾರದಲ್ಲಿ ಹೋಗ್ತಾರೆ. ಇವು 10-10 ದಿನ ಆರ್ಡ್ರ್ ಆಯ್ತು ರೀ, ಇನ್ನು 5 ದಿನದಲ್ಲಿ ಕಂಪ್ಲೀಟ್ ಆಗ್ತದೆ. ಈ ಈ ಹ್ಞೂ
ಸ್ನೇಹಿತರೆ ನೋಡ್ರಿ, ಅವ್ರಿಗೆ ಈಗ ಅಲ್ಲಿ ಮೊದಲೇ ಯಾರು ಆರ್ಡರ್ ಮಾಡಿರ್ತಾರ ಅವ್ರಷ್ಟ ರೆಡಿ ಮಾಡಿರ್ತಾರ.
ಹ್ಞೂ ಹ್ಞೂ ಹಾಂ
ಮತ್ತೆ ನೀವಾಗೆ ಬಂದು ಇಲ್ಲ ದುಡ್ಡು ಕೊಟ್ಟು ಒಯ್ದು ಬಿಡ್ತೀನಿ ಅಂದ್ರೆ ಇಲ್ಲ, ಒಂದ್ಸರಿ ಬಂದು ಈ ಮಿಷನ್ ನಿಮ್ಗೆ ಯೂಸ್ ಆಗುತ್ತೆ ಇಲ್ಲ ಅಂತ ಇಲ್ಲೇ ಪಕ್ಕದ ಹೊಲ್ದಾಗ ಹೋಗಿ ನೀವು ನೋಡ್ಕೋಬೋದು.
ಹ್ಞೂ ಹ್ಞೂ
ಅಲ್ಲೆಲ್ಲ ನೀವು ಒಂದ್ಸರಿ ಅದನ್ನ ಟ್ರೈ ಮಾಡಿ ನೋಡ್ಬೋದು. ಅದನ್ನ ನೀವು ಯಾವ ಥರ ಬಳಸ್ಕೊಂತೀರಿ ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಪಕ್ಕಾ ಮಾಡ್ಕೊಂಡ್ಮೇಲೆ ನಿಮಗೆ ಬೇಕಾದ್ರೆ ಏನಾರ ಬೇರೆ ನಿಮ್ಮ ಐಡಿಯಾನ ಅವ್ರಿಗೆ ಹೇಳಿದ್ರು ಕೂಡ ಅವ್ರು ರೆಡಿ ಮಾಡಿ.
ಮಾಡಿಕೊಡ್ತಾರೆ. ಏನಾದರೂ ಚೇಂಜಸ್ ಕುಂಟೆಯಲ್ಲಿ ಆತು, ಆನಂತರ ಬೇರೆ ನಮ್ಗೆ ಈ ಥರ ಒಂದು ಇದು ಬೇಕು, ನಾವು ಎಕ್ಸ್ಟ್ರಾ ಕೊಡ್ತೀವಿ, ಈ ಥರ ಮಾಡಿಕೊಟ್ರಿ ಅಂದ್ರೆ ನಾವು ಅದು ಮಾಡ್ಕೊಳ್ಳೋಕೆ ತಯಾರಿದ್ದೀವಿ.
ಸರ್ ಲಕ್ಷ್ಮೇಶ್ವರದಿಂದ ನಿಮ್ಮೂರಿಗೆ ಎಷ್ಟು ಕಿಲೋಮೀಟ್ರ್?
ಲಕ್ಷ್ಮೀಶ್ವರದಿಂದ ನಾವು ಬಸ್ಗಳು ಕನ್ವೀನಿಯಂಟ್ ಇದೆ ರೀ, ದಾರಿಗಳು ಚೆನ್ನಾಗಿದ್ದಾವೆ. ಆನಂತರ ಒಂದು 6 ಕಿಲೋಮೀಟ್ರ್ ಲಕ್ಷ್ಮೀಶ್ವರದಿಂದ ಬರ್ಬೋದು.
ಲಕ್ಷ್ಮೇಶ್ವರದಿಂದ 6 ಕಿಲೋಮೀಟ್ರ್.
6 ಕಿಲೋಮೀಟ್ರ್ ಬರ್ತದೆ.
ಇವ್ರು ಬಂದು ಇವ್ರ ಹತ್ರ ಬಂದು ಇಲ್ಲಿ ಮಂಜಣ್ಣ ಅಂತಂತ ಯಾರು ಕೇಳಿದ್ರು ಯಾರಾದ್ರೂ ತಂದು ಅವ್ರ ಅವ್ರ ಮನೆ ಹತ್ರ ಬಿಡ್ತಾರೆ.
ಹ್ಞೂ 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 ಹ್ಞೂ
ನೀವು ಬಂದು ಸಂಪರ್ಕಿಸಿ. ಈ ಮೆಕ್ಕೆಜೋಳ ಕಳೆ ನಿರ್ವಹಣೆಗೆ ಇರ್ಬೋದು, ಕೆಲವೊಂದಿಷ್ಟು ನೀವು ಹೊರಗಕ್ಕಾಗಲಿ ಹಾರ್ಟಿಕಲ್ಚರ್ ಬೆಳೆಗಳನ್ನ ನಡುವೆ ಬಳಸೋಕ್ಕಾಗಲಿ ಬಳಸ್ಬೋದು.
ಹ್ಞೂ
ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಯಾಕೆ ಮರಿಬೇಡ್ರಿ ಅಂದ್ರೆ ಸಾಕಷ್ಟು ಜನ ರೈತರಿಗೆ ಈ ಥರ ಉಪಕರಣಗಳ ಅವಶ್ಯಕತೆ ಇರುತ್ತೆ, ಅಂಥವ್ರಿಗೆ ಯೂಸ್ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.
ನಮಸ್ಕಾರ.